ನಮಸ್ಕಾರ ಸ್ನೇಹಿತರೆ, ನಮ್ಮ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ Youtube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಮಾಡಿದರೆ ದೇವರು ಕೋಪಗೊಳ್ಳದೆ ಇನ್ನೂ ಆಶೀರ್ವದಿಸುವ ಐದು ಪವಿತ್ರ ಕೆಲಸಗಳ ಬಗ್ಗೆ ತಿಳಿಯಲಿದ್ದೇವೆ. ಬನ್ನಿ ಹಾಗಾದರೆ ಆರಂಭಿಸೋಣ. ಮೊದಲನೆಯದಾಗಿ ಮನೆಯ ಸ್ವಚ್ಛತೆ. ಮನೆಯ ಶುದ್ಧತೆ ಮನಸ್ಸಿನ ಶುದ್ಧತೆಗೆ ಸಮಾನವಾಗಿದೆ. ಪ್ರತಿದಿನ ಮನೆ ತೊಳೆದು ಅಂಗಳದಲ್ಲಿ ರಂಗವಲ್ಲಿ ಇಟ್ಟು ದೇವರ ಕೋಣೆ, ಬಾಗಿಲು, ಕಿಟಕಿಗಳು ಇತ್ಯಾದಿ ತೊಳೆಯುವುದು ಬಹುಪುಣ್ಯಕರ. ಶಾಸ್ತ್ರಗಳ ಪ್ರಕಾರ ದೇವರು ಶುದ್ಧತೆಯನ್ನು ಪ್ರೀತಿಸುತ್ತಾನೆ. ಹೀಗಾಗಿ ಮನೆ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ತುಂಬಾ ಮುಖ್ಯ. ಇದು ವಾಸ್ತು ದೋಷವನ್ನು ಕೂಡ ನಿವಾರಿಸುತ್ತದೆ. ದೇವರು ಸದಾ ಮನೆಯಲ್ಲಿ ನೆಲೆಸಲು ಇಚ್ಛಿಸುತ್ತಾನೆ. ಎರಡನೆಯದಾಗಿ ದೇವರ ಪೂಜೆ ಮತ್ತು ನಿತ್ಯ ಆರತಿ. ಪ್ರಾತಃ ಕಾಲದ ಪೂಜೆ, ಬೆಳಗಿನ ಜಾವ ಅಥವಾ ಸಂಜೆ ಆರತಿ ಮಾಡುವುದು ದೈನಂದಿನ ಧರ್ಮವಾಗಿದೆ. ಇದು ಮನೆಗೆ ದೇವತಾತ್ಮಕ ಶಕ್ತಿ ಆಕರ್ಷಿಸುತ್ತದೆ. ನೀವು ಮನೆಯಲ್ಲಿ ಹಚ್ಚುವ ಈ ದೀಪದ ಬೆಳಕಿನಲ್ಲಿ ದೇವರು ಕೊಂಡಾಡಲ್ಪಡುತ್ತಾನೆ. ಪೂಜಾ ಸಮಯದಲ್ಲಿ ಶಾಂತವಾದ ಮನಸ್ಸು ಮತ್ತು ಪ್ರಾರ್ಥನೆಯ ಶುದ್ಧ ಭಾವನೆ ದೇವರನ್ನು ತೃಪ್ತಿಪಡಿಸುತ್ತದೆ. ಇದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಮೂರನೆಯದು ಅನ್ನದಾನ ಅಥವಾ ಅತಿಥಿ ಭೋಜನ. ಹಸಿವು ಎಂದರೆ ಜೀವನದ ಮೊದಲ ಭಾಗವಾಗಿದೆ. ನಾವೆಲ್ಲ ಏನೇ ಮಾಡಿದರೂ ಅದು ಹಸಿವಿಗಾಗಿ. ಬಡವರಿಗೆ ಅಥವಾ ಅತಿಥಿಗಳಿಗೆ ಮನೆಯಲ್ಲೇ ಅನ್ನವನ್ನು ನೀಡುವುದು ದೇವರಲ್ಲಿ ನೇರ ಸೇವೆ ಮಾಡಿದಂತೆ. ಅತಿಥಿ ದೇವೋ ಭವ ಎಂಬ ಶಾಸ್ತ್ರವಚನವಿದೆ. ಒಂದು ವಾರಕ್ಕೊಮ್ಮೆಯಾದರೂ ಅಥವಾ ತಿಂಗಳಿಗೊಮ್ಮೆಯಾದರೂ ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಹಂಚುವುದು ಪುಣ್ಯದಾಯಕವಾಗಿದೆ. ಹಾಗೆಯೇ ನಾಲ್ಕನೆಯದು ಮನೆಯಲ್ಲಿ ತುಳಸಿ ಪೂಜೆ ಮತ್ತು ಸಂಜೆ ದೀಪ ಹಚ್ಚುವುದು. ತುಳಸಿಯನ್ನು ದೇವತೆಗಳ ತಾಯಿಯಂತೆ ಗೌರವಿಸುತ್ತಾರೆ. ಸಂಜೆ ಸಮಯದಲ್ಲಿ ತುಳಸಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ಪಾಪಗಳು ದೂರವಾಗುತ್ತವೆ ಎಂದು ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಮನೆಯ ಪ್ರಾಣವಾಯುವಾಗಿ ತುಳಸಿ ಸ್ಥಾಪನೆಯಾಗಬೇಕು. ಇದು ಆರೋಗ್ಯಕ್ಕೂ ಪವಿತ್ರವಾದ ಮಾರ್ಗ. ಮತ್ತು ಐದನೆಯದು ಶ್ರೀಮದ್ಭಗವದ್ಗೀತೆ ಅಥವಾ ಪವಿತ್ರ ಮಂತ್ರಗಳ ಪಠಣ. ಭಗವದ್ಗೀತೆ, ರಾಮಾಯಣ ಅಥವಾ ಸಾತ್ವಿಕ ಶ್ಲೋಕಗಳ ಪಠಣ ಮನೆಯೊಳಗೆ ಪ್ರತಿದಿನವೇ ಕೇಳಿಸಬೇಕಾದ ಧ್ವನಿ. ಇದು ಮನಸ್ಸಿಗೆ ಶಾಂತಿ ಮತ್ತು ಮನೆಗೆ ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ಅದು ದೇವರನ್ನು ಪ್ರಸನ್ನಗೊಳಿಸುತ್ತದೆ ಮತ್ತು ಮನೆಯ ಪರಿಸರ ಶುದ್ಧವಾಗುತ್ತದೆ. ಮುಖ್ಯವಾಗಿ ಮನೆಯಲ್ಲಿ ದಿನಾಲೂ ಗಾಯತ್ರಿ ಮಂತ್ರವನ್ನು ಕೇಳುವುದು ತುಂಬಾ ಲಾಭಕರ. Gayatri mantra ಪಠಣದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ Video ಕೊನೆಯಲ್ಲಿ ಸ್ಕ್ರೀನ್ ಮೇಲೆ ಕಾಣುವ Video ಕ್ಲಿಕ್ ಮಾಡಿ ನೋಡಿ. ಇವೈದು ಕೆಲಸಗಳನ್ನು ಮನೆಯಿಂದಲೇ ಮಾಡಿದರೆ ದೇವರು ಕೋಪಗೊಳ್ಳುವುದಿಲ್ಲ, ಬದಲಾಗಿ ನಿಮ್ಮ ಮನೆಗೆ ಸದಾ ಬಂದು ನೆಲೆಸುತ್ತಾನೆ. ಹಾಗೆಯೇ ಆರೋಗ್ಯ, ಐಶ್ವರ್ಯ, ಧನ, ಧಾನ್ಯ ಹಾಗೂ ಸಂಸಾರದಲ್ಲಿ ಸುಖ, ಶಾಂತಿ ಎಲ್ಲವೂ ಕೊಟ್ಟು ಆಶೀರ್ವದಿಸುತ್ತಾನೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಭಕ್ತಿ Youtube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.